ಸರಿಯಾದ ಉತ್ತರ
ಕೊಟ್ಟೇನೋ ಕೊಟ್ಟೆ ನಿನಗ ಕೊಟ್ಟೇನೋ
ಕೂಡಿದ ದೈವಕ್ಕ ವಂದನ ಮಾಡೇನೋ.
ಮಾಡೇನೋ ಏಗ ಯಾಗೆ ಯಾಗೆ
ಬಾಗೇವಾಡಿ ತಾಲೂಕ ಮಸಬಿನಾಳ ಊರ
ಇರಗ ಇರತೇನೋ ಇರತೇನೋ ನಾನು ಇರತೇನೋ
ಕರೆಸಿದಾಗ ಬಂದ ನಾನು ದೇವರ ಸೇವಾ ಮಾಡ್ತೇನೋ.
ಮಾಡತೇನೋ ಏಗ ಯಾಗೆ ಯಾಗೆ.
ಕಂದ ಗುರುವಾದ ದುರ್ಯೋಧನನ ಆಶೀರ್ವಾದ ನನಗ ಏ ಸದಾ ಇರ್ಲಿ ತಮ್ಮ ಗುರುವಿನ ಆಶೀರ್ವಾದೇಗ. ಇಂಥ ಗಂಡ ಹಾಡವ್ರು ಎಟ್ಟ ಬರ್ತಾವ ಬರ್ಲಿ ಜಗದಾಗ. ಪಾನ ಮಂಗಳೂರು ದುರ್ಯೋಧನನ ಆಶೀರ್ವಾದ ನಮಗೀಗ. ಏ ಪುರಾಣದೊಳಗಿನ ಮಾತು ನಿನಗ ಪೂರ್ತಿ ನಾನು ಹೇಳಿದೇನು. ಏ ಪಕ್ಕ ಬಿಡಿಸಿ ಹೇಳು ತಮ್ಮ ಮುಂದಿನ ಸುಳ್ಳು ಸುಳ್ಳು ಅಪ್ಪ ಅಂದ್ರ ಗಪ್ಪ ಮಾಡಿವ ನೆತ್ತ ಮಂದ್ಯಾಗ. ಹಾ ಏನ್ ಹೇಳತ್ತೀರಿ?
ಏ ಹೇಳಾರವ?
ಕ್ಯಾಲಿ ಒಂದ್ ಹೇಳತ್ತೀರ ತಮ್ಮ.
ಹೌದು ಹೌದು, ಏನೋ ಹೇಳಂತಾಗಿ.
ಯಾನೇನ ಹೇಳ್ಯಾನ ಯಾನ್ ಹೇಳ ನಮ್ಗೊಟ್ಟು ತಿಳಿದಿಲ್ಲ.
ಹಾ ಹಾ, ಯಾವ್ದು ಯಾವ್ದು?
ಕ್ಯಾಲಿ ಒಳಗೆ ಹೇಳತ್ಯಾರು.
ಹೌದಾ?
ಯಾಕಂದ್ರ ಎಲ್ಲ ಪರಮಾತ್ಮನ ಮಾಡ್ಯಾನ, ಪರಮಾತ್ಮನದಿಂದ ಜಗ ಆಗೈತಿ ಅಂತ ಹೇಳತ್ಯಾರ.
ಏನಾಗಿದ್ವ? ಹೌದೌದು,
ಮ ಪರಮಾತ್ಮನದಿಂದ ಜಗ ಹುಟ್ಟಿತ್ತಂದ್ರ ತಮ್ಮ ನಿನಗ ಕಷ್ಟ ಬಂದಾಗ ಆಕಿ ಗಂಗಾನ ಯಾಕೆ ನೆತ್ತಿಯಾಗಿ ಇಟ್ಟಿ ಅಂತ ನನಗೊಂದ್ ಜರ ಸಂಶಯ ಬಂದದ.
ಹೌದ್.
ಪರಮಾತ್ಮ ದೊಡ್ಡವದಿಲ್ಲ ಜಗದಾಗ.
ಹೆಂಗವ?
ನೀನ ಹೇಳ್ತಿ ಪರಮಾತ್ಮ ದೊಡ್ಡವ. ಮ ನಿನ್ನ ಪರಮಾತ್ಮ ದೊಡ್ಡವ ಇದ್ದಂದ್ರ ಆಕಿನ್ಯಾ ಆಕಿಗೆ ಯಾಕೆ ಜಾಗ ಕೊಟ್ಟ?
ಹೌದೌದು, ಹೌದ್
ನೆತ್ತಿಯಾಗ ತೆಳಗಿಡ್ಬೇಕಾಗಿತ್ತಲ್ಲ ಪಾದ ತೆಳಗ.
ಹೌದು,
ಏ ನೀವು ಕಮ್ಮಿ ಇದೀರಿ ಹೆಣ್ಣು ಆಡೋರು ತೆಳಗಿಡ್ಬೇಕಾಗಿತ್ತು. ಇವ್ಯಾಂಗ ತೆಳಗಿಡ್ತಾನ ತಮ್ಮ?
ಏನಿಲ್ಲ.
ಮಾಯ್ಕ ಕೈಯಾಗ ಹಿಡಿದು ಮ್ಯಾಗಿಲ್ಲ ನೀ. ನೋಡು, ಪರಮಾತ್ಮ ಸರ್ಕರ್ ನೀ ದೊಡ್ಡ ಯಾಕೆ ಗಂಗಾ ನಿಟ್ಟದಿ ತಿಳಿದಿಲ್ಲ ಅದು ಸುದ್ದಿ.
ಹಾ ಹಾ, ಹೌದು
ಹೇಳ್ತಾನೆ ಯಾರಿಗ್ರಿ? ವಿಸ ಹೊಂಟಾಗ ವಿಸ ಕುಡ್ದಿದ್ದ ಹೊಂಟಿದ್ದ ನಾಲ್ಕು ಮಂದಿ ಹೆಗಲ ಮ್ಯಾಗ ನಾವು ಬಂದ ಕುಂಡ್ರಂಡೆ ಥಂಡಗಾಗ್ಯದ ಸಂಧಾನ ಸಂಧ್ಯಲ್ಲ.
ಹೌದೌದು, ಹಾ ಹಾ
ಹೇಳ್ತಾರೆ ಯಾರಿಗೆ, ನೀ ಎಲ್ಲೇ ಹೋದ್ರು ನಾ ಬೇಕು ನೋಡ.
ಹಾ, ಬೇಕು.
ಅದಕ್ಕೆ ತಮ್ಮ ಇನ್ನೊಂದು ಸಂಶಯ ಬರ್ತದ್ರಿ.
ಹೆಂಗವ? ಏನದ?
ಶಾನ್ಯ ಬಾಳದಾರಿ ಅವರು ಎದ್ದ ತಕ್ಷಣ ಹೇಳತ್ತೇರಿ ಪರಮಾತ್ಮ ದೊಡ್ಡವ ಪರಮಾತ್ಮ ದೊಡ್ಡವ.
ಹೌದ್ ಹೌದೌದು,
ಒಂದಾನೊಂದು ಟೈಮ್ದೊಳಗೆ ನಿನ್ನ ಪರಮಾತ್ಮ ನೆಲಕ್ಕೆ ಬಿದ್ದಳತ್ತಿದ್ದ ನನ್ನ ತಾಯಿ ಕಾಳಿಕಾದೇವಿ ಕೊಳ್ಳಾಗ ರುಂಡದ ಮಾಲಿ ಹಾಕಿ ಎದಿ ಮ್ಯಾಗ ಕಾಲು ಕೊಟ್ಟು ನಿತ್ತಳ ಸಾಕ್ಷಾತ್ ನಿನ್ನ ಪರಮಾತ್ಮಗ.
ಹೌದು ಹೌದೌದು
ಅಂಥದ್ದೇನು ತಪ್ಪು ಮಾಡಿದ್ದ ನಿನ್ನ ಪರಮಾತ್ಮ ತೆಳಗ ಬಿದ್ದಳಂತದ?
ಹೌದು. ಏನ್ ಮಾಡಿದ್ ಬೋತಮ್ಮ?
ಶಾನೆ ಅದಾರ ನೋಡು, ಯಾವ ಲೆಕ್ಕಲೆ ಹೇಳ್ತಾರ ಪರಮಾತ್ಮನ ಇದ್ದೋ ಏನ ಮತ್ಯಾರಿದ್ರು, ಎದರ ಸಂಬಂಧ ಏನಾಗಿತ್ತು?
ಹೌದ್ ಹೌದೌದು.
ಅದಕ್ಕೆ ಸಣ್ಣದೊಂದು ದೇವಿ ಸ್ತೋತ್ರ ಮಾಡಿ ಕೊಟ್ಟು ಬಿಡ್ರಿ.
ದೇವಿಯ ನಿನ್ನ ನಂಬಿಯ ಧನ್ಯೇಳಾದೆ,
ಏ ತಾಯಿಯ ನಿನ್ನ ನೆಂಬೆ ನೇಳ, ಏ ದೇವಿಯ ನಿನ್ನ ನೆಂಬೆ ನೇಳಾದೇನೋ, ತಾಯಿಯ ನಿನ್ನ ನೆಂಬೆ ನೇಳಾದೇನೋ.
ತಾಯಿಯ ನಿನ್ನ ನಂಬಿ ಏ ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನೇಳಾದೇನೋ, ತಾಯಿಯ ನಿನ್ನ ನೆಂಬೆ ನೇಳಾದೇನೋ. ಆ
ಜಗದೇಶ್ವರಿಯೇ ಹರಿಯೇ, ಜಗದೇಶ್ವರಿಯೇ ಜಗದ ಉದ್ಧರಿ, ಏ ಜನನಿಯ ನಿನ್ನ ನಂಬಿ ಧನ್ಯೇಳ, ಆ ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ.
ಜಗದ ಒದರಿಯೇ, ಜಗದ ಒದರಿಯೇ, ಜನ ನಿನ್ನ ನೆಂಬೆ ನೇಳಾದೇನೋ, ಜನನಿಯ ನಿನ್ನ ನೆಂಬೆ ನೇಳ, ಏ ದೇವಿಯ ನಿನ್ನ ನೇಳಾದೇನೋ, ತಾಯಿಯ ನಿನ್ನ ನೇಳಾದೇನೋ.
ಏ ಹೇ ದೇವಿಯ, ಏ ಲಕ್ಷ್ಮಿಯ, ಏ ದುರ್ಗವ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನೆಂಬೆ ನೇಳಾದೇನೋ, ತಾಯಿಯ ನಿನ್ನ ನೆಂಬೆ ನೇಳಾದೇನೋ. ಆ
ಶ್ರೀ ಓಂ ಕರಿಯೇ ವಿಮಲವೀಂ ಕರಿಯೇ, ಶ್ರೀ ಓಂ ಕರಿಯೇ ವಿಮಲವೀಂ ಕರಿ, ಏ ಶಂಕರಿ ನಿನ್ನ ಧನ್ಯೇಳಾದೇನ, ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ.
ಕರಿಯೇ ಶಂಕರ ನಿನ್ನ ನೆಂಬೆ ಧನ್ಯ ಶಂಕರ ನಿನ್ನ ನೆಂಬೆ ಧನ್ಯೇಳ, ಏ ದೇವಿಯ ನಿನ್ನ ಧನ್ಯೇಳಾದೇನೋ, ತಾಯಿಯ ನಿನ್ನ ಧನ್ಯೇಳಾದೇನೋ.
ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಏ ದೇವಿಯ ನಿನ್ನ ಧನ್ಯೇಳಾದೇನೋ, ತಾಯಿಯ ನಿನ್ನ ಧನ್ಯೇಳಾದೇನೋ.
ಅಂಬ ಮೃಡಣಿಯೇ ಶಾಂಭವ ಗುಣಮಣಿಯೇ, ಅಂಬ ಮೃಡಣಿಯೇ ಶಾಂಭವ ಗುಣ, ಏ ರಂಬಿಯ ನಿನ್ನ ನಂಬಿ ಧನ್ಯೇಳಾದೇನ, ರಂಬಿಯ ನಿನ್ನ ನಂಬಿ ಧನ್ಯೇಳಾದೇನ.
ಶ್ಯಾಮಲ ಗುಣಮಣಿಯೇ ಶ್ಯಾಮಲ ಗುಣಮಣಿ, ಎಂಬಿಯ ನಿನ್ನ ನೆಂಬೆ ಆದೇನೋ, ಎಂಬಿಯ ನಿನ್ನ ನೆಂಬೆ ಧನ್ಯೇಳ, ಏ ದೇವಿಯ ನಿನ್ನ ಧನ್ಯೇಳಾದೇನೋ.
ನೇಳಾದೇನೋ ತಾಯಿಯ ನಿನ್ನನೆ ನೇಳಾದೇನೋ.
ಏ ಹೇ ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಏ ದೇವಿಯ ನಿನ್ನನೆ ನೇಳಾದೇನೋ ತಾಯಿಯ ನಿನ್ನನೆ ನೇಳಾದೇನೋ.
ಏನ್ ಹೇಳ್ತಾರ ನೋಡು, ಹೆಂಗದ್ರಿ ವಿಜುವಣ್ಣ ಹೊಸ ಗಡಿ ಪಾಡದಲ್ರಿ ಸಿದ್ಧರೊಳಗದ್ರಿ.
ಏ ಹೇಳ್ದಾಗ
ಅದಕ್ಕೆ ಏನ್ ಹೇಳ್ತಾರಂದ್ರ,
ಏ ಹೇಳಲ್ವ?
ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಹೌದೌದು.
ದೇವಿನ ನಂಬಿ ಬಹಳ ಮಂದಿ ಧನ್ಯ ಆದವ್ರದವ್ರು, ಅಪ್ಪನ ನಂಬಿ ಯಾರು ಧನ್ಯರ ಯಾರಾದ ಬೇಕಾಗ್ಯದ.
ಹೆಂಗ ತಂಗಿ? ಹೌದೌದು.
ಮೂವತ್ತ್ ಮೂರು ಕೋಟಿ ದೇವತೆಯಾರಿದ್ರಿ, ಅರವತ್ತಾರು ಕೋಟಿ ದೈತರಿದ್ರಿ.
ಹೌದ.
ಅರವತ್ತಾರು ಕೋಟಿ ದೈತರೆಲ್ಲ ಮೂವತ್ತ್ ಮೂರು ಕೋಟಿ ದೇವತೆಯರನ್ನೆಲ್ಲ ಹೊಡೆದು ಓಡಿಸಿ ದೇವಲೋಕ ನಾವ ಆಳ್ಬೇಕು ಅನ್ನುವಂಥ ಹಠ ತೊಟ್ಟು ಕೂತಿದ್ರು.
ಹೌದ್ ಹೌದೌದು.
ಹಠ ತೊಟ್ಟು ಕೂತಾಗ ಮೂವತ್ತ್ ಮೂರು ಕೋಟಿ ದೇವತೆಯರಿಗೆ ಒಳಗ ಆವಾಗ ಯಾರಿಗೆ ಹೋಗಿ ಗಂಡ ದೇವ್ರಿಗೆ ಬಿಡಿಸ್ಕೊಂಡು ಬರೋ ತಾಕತ್ತಾಗ್ಲಿಲ್ಲ.
ಏನ ತಂಗಿ? ಆಗ್ಲಿಲ್ಲ.
ಸಾಕ್ಷಾತ್ ನನ್ನ ತಾಯಿ ಆದಿಶಕ್ತಿ ನಿತ್ತ ಹೇಳ್ತಾಳ, ಏ ದೇವತೆಯರೇ, ನೀವು ಮೂವತ್ತ್ ಮೂರು ಕೋಟಿ ಅದರಿ, ಅವ್ರು ಅರವತ್ತಾರು ಕೋಟಿ ಅದಾರ.
ಏನತ್ತ? ಹೌದು.
ಇಬ್ಬಿಬ್ಬರು ಬಂದು ಒಬ್ಬೊಬ್ಬರಿಗೆ ಗಂಟು ಬಿದ್ದರೆ ನೀವು ಉಳಿಯಂಗಿಲ್ಲ ಅವ್ರ ಕೈಯಾಗ.
ಹೌದೌದು.
ನಾ ಹೇಳ್ದಂಗೆ ಕೇಳ್ರಿ ಅಂದ್ರ ದೈತ್ರ ಕೈಯಾಗಿಂದ ಉಳಿತೀರಿ ಅಂದಳು.
ಹೌದ್ ಹೌದೌದು.
ಇವ್ರು ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ಸುಮ್ಮ ಥಂಡಗ ಕೂತಿದ್ರಿ ಇವ್ರು, ಕೆಲಸ ಇದ್ದಿದ್ದಿಲ್ಲ.
ಹೌದು. ಇಲ್ಲ.
ನಾನು ಅಂತ್ರ ಇಂದ್ರ ಚಂದ್ರ ಸೂರ್ಯ ಎಲ್ಲ ಗಪ್ಪ, ಕೆಲಸ ಇದ್ದಿದ್ದಿಲ್ಲ.
ಹೌದ್
ಅವಾಗ ಹೇಳ್ತಾಳು, ನಾ ಒಂದು ಸಾಕ್ಷಾತ್ ಗಾಯತ್ರಿ ಆಕಳಾಗಿ ನಿಂದಿರ್ತಾನೆ, ನನ್ನ ಹೊಟ್ಟಿ ಒಳಗೆ ಬಂದ ತೆತ್ತಿಸ್ ಕೋಟಿ ದೇವಾನ ದೇವತೆಯರ ಅಡಕಾಗ್ರಿ, ನನ್ನ ಹೊಟ್ಟಿ ಒಳಗೆ ಎಲ್ಲಾ ದೇವತೆಯರ ಬಂದು ಅಡಕಾಯ್ಕೊಂಡ್ರಿ, ದೈತರ ಕೈ ಒಳಗಿಂದ ಸಂರಕ್ಷಣೆ ನಿಮ್ಮನ್ನ ನಾ ಮಾಡ್ತಾನಂದಳು.
ಏನತ್ತ? ಹೌದೌದು. ಹೌದ್ ಹೌದು.
ಯಾವಾಗ ಆಕಳಾಗಿ ನಿತ್ತಳ ತೆತ್ತಿಸ್ ಕೋಟಿ ದೇವಾನ ದೇವತೆಯರೆಲ್ಲ ಬಂದ ಕಾಲ ಒಳಗ ಕೈ ಒಳಗ ಕಾಲಿಗೆ ಮತ್ತ ಮ್ಯಾಲ ಕೋಡಿಗೆ ಹಣಿ ಮ್ಯಾಲ ಮೋತಿಗೆ ಮೂವತ್ತ್ ಮೂರು ಕೋಟಿ ದೇವತೆಯರೆಲ್ಲ ಆಕಿ ಹೊಟ್ಟಿ ಒಳಗ ಗಪ್ಪ ಹಾಕೊಂಡಿರ್ಬೇಕಾಗ್ಯದ ತಮ್ಮ.
ಹೌದ್ ಹೌದೌದು.
ಅದಕ್ಕೆ ಮನಿ ಒಳಗ ಮೈಲಿಗೆ ಆಗ್ಲಿ ಮುಡ್ಚಟ್ಟಾಗ್ಲಿ ಸೂತಕ್ಕಾಗ್ಲಿ ಆಕಳ ಗೋಮಾತ್ರೆ ತಗೊಂಡ ಮನಿ ಒಳಗ ಹೊಡೆದ್ರಂದ್ರ ಮೈಲಿಗೆ ಮುಡ್ಚಟ್ಟ ಸೂತಕ ಹೋಗ್ತತ್ ಹೇಳ್ತಾರ.
ಏನ್ ಮಾಡ್ತಾರಲ್ಲ? ಹೌದೌದು.
ಮ ಲಾಕ ಕೊಟ್ಟು ಗೂಳಿ ತಂದಿರ್ತಿರ್ಲ, ಇದ್ರು ಹೊಡಿಬೇಕು ಮನ್ಯಾಗ.
ಏನಾಗತ್ತೆ ಅಂತೆ?
ಹಾದಿ ಹಿಡ್ದು ಹೋಗೋ ಸೂತಕ ಉಲಟ್ ಬರ್ತೈತಿ ಮತ್ತ ಮನ್ಯಾಗ.
ಹಾ ಹಾ.
ಮತ್ತೆ ಏನ್ ಮಾಡ್ರು ನಾವು ಬೇಕಾ ನೋಡ, ನಿನ್ನ ಉದ್ಧಾರ ಮಾಡ್ಲಕ್ಕ ನಾ ಬೇಕ.
ಹೌದು, ಬೇಕು. ಹೌದು.
ಬರೇ ಒಂದ್ ಹೊಸ ಮನಿ ಶಾಂತಿ ಮಾಡ್ಬೇಕಾದ್ರು ನನ್ನ ಆಕಳು ಹೋಗಿ ಬಲಗಾಲಿಟ್ಟು ಬರ್ಬೇಕ ಒಳಗ.
ಹೌದೌದು.
ಗೂಳಿ ಒಯ್ತಾರ ಒಳಗ, ನೀನು ಗೂಳಿ ಅಲ್ಲೇ ದುಡಿಲಕ ಒಯ್ದು ನೀನು
ಎಲ್ಲಲ್ಲ ಅಲ್ಲೇ ಕತ್ತಿ ಗಿತ್ತಿ.
ನೀನು ತಗೊಂಡು ಬರೇ ಗಳೆ ಹೊಡ್ಸಲಕ ಹಚ್ಚುದು ನೀನು ಗಳೆ ಹೊಡೆದ್ ಹೊಡೆದ ಸಾಯ್ದೈತಿ ನೀ.
ಹಾ ಹಾ ಹಾ
ಹಂಗ ತಮ್ಮ ಏನು ಮಾಡ್ರು ನಾ ಬೇಕ.
ಹಾ. ಬೇಕು ಬೇಕ.
ಅದಕ್ಕೆ ತಮ್ಮ ಎಂತಂತವ್ರಿಗೆ ರೋಗ ರುಜಿನ ಆದ್ರೂ ಸಹಿತ ಆಕಳ ಗೋಮಾತ್ರೆ ತಗೊಂಡ ನೆತ್ತಿ ಮೇಲೆ ಹೊಡ್ಕೊಂಡು ಎಷ್ಟೋ ಮಂದಿ ಕುಡ್ದವ್ರದಾರ, ರೋಗ ಸಹಿತ ಮುಂದೆ ಹೋಗ್ಯಾವ.
ಹೌದ್ ಹೌದು. ಕುಡಿತೈತಿ ಮಂದಿ ಹೋಗ್ಯಾವು.
ಮ ಇವರು ಕುಡಿತಾರತ್ತೀರಿ ನೀವು?
ಇವ್ರು ಏನ್ ಹೋದಾಗ ಹಾಕ್ರಿ.
ಹಂಗ ತಮ್ಮ, ನೀ ಏನು ಮಾಡ್ರು ನಾ ಬೇಕು ನೋಡ.
ಹೌದು.
ಅದಕ್ಕೆ ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ತೀಯಲ್ಲ, ನಿನ್ನಿಂದ ಆಗಿತ್ತಂದ್ರ ಇಂಥವೆಲ್ಲ ಹೆಂಗೆ ನಾ ಆಧಾರ ಲಿಖಿತವಾಗಿ ಕೊಡಾಕತ್ತೀನಿ, ನಿಂಗೆ ನೀನು ಕುಡ್ಕೋತ ಬಾ.
ಹೌದ್. ಹೌದೌದು.
ಯಾಕೇನು ಹೇಳ್ತಾಳ್ರಿ, ಯಾಕೆಲ್ಲ ಸುಳ್ಳು ಹೇಳ್ತಾಳು, ನಮ್ಮದು ಬರೋಬರಿ ಐತಿ ಅಂತ ಹೇಳಿ. ನಾ ಹೆಂಗೆ ಮಂದಿ ನಿಂಗೆ ಅಗದಿ ಕರೆಕ್ಟ್ ಅನಿಸ್ತು ನೋಡು, ಹಂಗೆ ನಿನಗೂ ಕರೆಕ್ಟ್ ಅನ್ಸಂಗ ಮಾತಾಡ.
ಹೌದ್. ಹೌದೌದು.
ಮಾದ್ಯಾಕಾದಿತ್ತು ಕಲ್ಲಕ್ಕ ಮಲಕ್ಕ ಮಾಡಿ ಕರಿಗಿಡಬ ಕೊಟ್ಟು ಹೋಗೋದಗದ ಮಾಡಬೇಡ್ರಿ ಸಾವಳೇಶ್ವರದ. ಹೇಳಿ ಕೇಳಿ ಅದಕ್ಕೆ ನೋಡು ನಡೀತಮ್ಮ. ದೇವಿಯ ನಿನ್ನ ನಂಬಿಯ ದನ್ನೇಳ, ಆ ತಾಯಿಯ ನಿನ್ನ ನಂಬಿಯ ದನ್ನೇಳ.
ಏ ದೇವಿಯ ನಿನ್ನ ನೆಂಬೆ ಧನ್ಯಳಾದೇನೋ, ತಾಯಿಯ ನಿನ್ನ ಧನ್ಯಳಾದೇನೋ.
ಒಂದೇ ವಾಡಿ ಸಿರಿಯೇ
ಆನಗಿರೇ
ಒಂದೇ ವಾಡಿ ಸಿರಿಯೇ ಗಿರಿ ಏ ಗಿರಿಜ
ಆನಗಿರಿಯೇ ಗಿರಿಜ ನಿನ್ನ ನೆಂಬೆ ಧನ್ಯಳಾದೇನೋ, ಗಿರಿಜ ನಿನ್ನ ನೆಂಬೆ ಧನ್ಯಳ.
ಧನ್ಯೇಳ, ಆ ಗಿರಿಜ ನಿನ್ನ
ಏ ದೇವಿಯ ನಿನ್ನನೆ ಧನ್ಯಳಾದೇನೋ, ತಾಯಿಯ ನಿನ್ನನೆ ಧನ್ಯಳಾದೇನೋ.
ಏ
ನಿನ್ನ ನೆಂಬೆ ಧನ್ಯಳಾದೇನೋ, ತಾಯಿಯ ನಿನ್ನನೆ ಧನ್ಯ.
ಧನ್ಯೇಳ, ಆ ನಂಬಿ ಧನ್ಯೇಳ.
ಏ ದೇವಿಯ ನಿನ್ನ ನೆಂಬೆ ಧನ್ಯಳಾದೇನೋ, ತಾಯಿಯ ನಿನ್ನನೆ ಧನ್ಯಳಾದೇನೋ. ಆ.